Hello, welcome to our YouTube channel. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಫಿಲ್ಟರ್ ನೀರು ಖಾಲಿಯಾಗಿತ್ತು, ನೀರು ತೊಗೊಂಡು ಹಾಗೆ ನಮ್ಮ ಮನೆಯವರಿಗೆ ಬ ಮೊನ್ನೆ ಗಾಡಿಗೆ ಹೋದಾಗ ಆಮೆ ಸಿಕ್ಕಿತ್ತಂತೆ, ಅದಕ್ಕೆ ಅದನ್ನು ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅದು ಅವ್ರ ಫ್ರೆಂಡು ಹೊಲ್ದಾಗ ಬಿಟ್ಟಿದ್ರಂತೆ, ತಗೊಂಬರೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ನೀರು ತುಂಬಿಕೊಂಡು ತಗೊಂಬಂದ್ರಾಯ್ತು ಅಂತ. ಇದೆಲ್ಲ ಸೈಟ್ ಆಗ್ಬಿಟ್ಟವ ನಮ್ಮ ಕೊಟ್ರ ಫುಲ್ ಸೈಟು, ಊರಿಂದ ಆಚೆ ಎಲ್ಲ ಫುಲ್ ಸೈಟ್ ಆಗ್ಬಿಟ್ಟವ. ಹಾಗೆ ಸ್ವಲ್ಪ ಅದನ್ನು ವೀಡಿಯೋ ಮಾಡ್ಕೊಂಡೆ. ಅಲ್ಲಿನೂ ಅವರು ಹೊಲ್ದಾಗ ನಾಯಿ ಸಮಯ ನಾಯಿಸ್ ಕೂಡ ಇದ್ವು, ನಾಯಿ ಮರಿ ಹಾಕಿತ್ತು. ಅದನ್ನೊಂದು ತೊಗೊಂಬರೋಣ ಅಂತ ಇದ್ದೀವಿ. ಅವು ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡವಾಗಿಂದ ತಗೊಂಬಂದ್ರೆ ಆಯಿತು ಅಂತಂದು. ಇದಿಷ್ಟು ನಮ್ಮ ಕೊಟ್ಟೂರು ಕೆರೆ ಫುಲ್ ಅವ್ರ ಮನೆ ಹತ್ರ ತನಕ ನೀರು ಬಂದ್ಬಿಟ್ಟಿತ್ತು. ಸೊ ಇದೇ ನೋಡ್ರಿ ಅದು ಆಮೆ. ಈ ಆಮೆನ ಅಲ್ಲಿ ಮೊನ್ನೆ ನೈಟ್ ಬಂದಾಗ ಅವ್ರ ಮನೆಗೆ ಬಿಟ್ಟಿದ್ರಂತೆ, ತಗೊಂಬಂದಿದ್ದಿಲ್ಲ, ಹಂಗಾಗಿ ತಗೊಂಬರಕ್ಕೆ ಬಂದ್ವಿ ನಾವು. ಅವು ನಾಯಿ ಆಟ ಆಡ್ತಾಯಿದ್ವು. ಅವರು ಅಪ್ಪಾಜಿ ಅಮ್ಮ ಅವರೆಲ್ಲ ಹೊಲ್ದಾಗೆ ಇದ್ದರು, ಮಾರ್ತಣ್ಣರ ಅಪ್ಪಾಜಿ ಅಮ್ಮ. ಇವೆರಡು ಒಂದು ಹೆಣ್ಣು ಒಂದು ಗಂಡು, ಉಳ್ಕಿದ ನಾಯಿ ತೀರ್ಕೊಂಡ್ವಂತೆ. ನಮ್ಮನೆಯವ್ರ ಅದ್ರ ಜೊತೆಗೆ ಆಟ ಆಡ್ತಾಯಿದ್ರು. ನೆಕ್ಸ್ಟ್ ಪಾರಿವಾಳ ಕೂಡ ಇದ್ವು ಇವರು ಹೊಲ್ದಾಗ. ಅಲ್ಲಿ ನಾನು ಬೇರೆ ಇಷ್ಟೇ ಇದಾವೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡ್ತೀನಿ ಆ ಕಡೆ ಕರೆಂಟಿನ ಕಂಬದ ಮೇಲೆಲ್ಲ ಕುಂತ್ಕೊಂಬಿಟ್ಟವೆ. ಮಸ್ತ್ ಇದು ವೈಟ್ ಕಲರ್ ತುಂಬ ಚೆನ್ನಾಗಿದ್ವು ಅಲ್ಲಿ. ಅದು ಅದು ಆಮೆ ಆಮೆ ಸಿಕ್ ತರಕ್ಕೋ ಬೇಡ ಅಂತ ನಮ್ಮ ಮನೆಯವ್ರು ಅಲ್ಲೇ ಅವ್ರ ಹೊಲ್ದಾಗೆ ಬಿಟ್ಟು ಬಂದಿದ್ರಂತೆ. ಹಂಗಾಗಿ ನಾ ಮನೆಗೆ ಬಂದಿಂದ ಇಲ್ಲ ತರಕ್ಕಿತ್ತು, ಆಮೆ ಸಿಕ್ಕರೆ ಚೆನ್ನಾಗಿ ಅಂತ ಹೇಳಿದಕ್ಕೆ ಅವರು ಸರಿ ಬಿಡು ತೊಗೊಂಬರೋಣ ಅಂತಂದು ನನ್ನ ಕರ್ಕೊಂಡೋಗಿ ತಗೊಂಬರಕ್ಕೆ ಹೋಗ್ತಾಯಿದ್ವಿ ನಾವು. ಇವು ನೋಡ್ರಿ ನಾಯಿ ಯಾವ ಥರ ಆಟ ಆಡಕತ್ತಾವ. ಅದೊಂದು ಹೆಣ್ದು ಒಂದು ಗಂಡು, ಇವೆರಡರಾಗ ಎರಡು ಸೇಮ್ ಇದ್ದಾವೆ, ಒಂದು ಬಿಟ್ಟು ಒಂದಿರಲ್ಲ. ಇನ್ನೊಂದು ಹದಿನೈದು ದಿನ ಆಗಿಂದ ಅದು ಸ್ವಲ್ಪ ದೊಡ್ಡವಾಕವಲ್ಲ, ಅವತ್ತು ತಗೊಂಡು ಹೋಗಂತ್ರಿ ಅಂತ ಹೇಳಿದ್ರು ಅವರು. ಹಾಗಾಗಿ ನಾವು ಅಲ್ಲೇ ಬಿಟ್ಟು ಅವಿ ದೊಡ್ಡವಾಗಿಂದ ತಗೊಂಬರ್ತೀವಿ. ಇವು ನೋಡ್ರಿ ಆ ಹಣ್ಣು ಹಿಡ್ಕೊಂಡಾನೆ ಇದು ಆ ಮುಸುಡಿ ತೆಗಿತತಿ ಮತ್ತು ಒಳಗೆ ಒಳಗೆ ಎಳ್ಕೊಂತೈತಿ. ಇದು ಗಾಡ್ಯಾಗ ಇಟ್ಟು ಗಾಡ್ಯಾಗ ಇಟ್ಟಿದ್ರು ಅವರು. ನೋಡಿದ್ದು ಹಾವು ಬಂದಂಗೆ ಬರ್ತತೆ, ಹಾವು ಬಂದಂಗೆ ಹೋಗ್ತತಿ. ಅದ್ರ ಮೇಲಿನ ಚರ್ಮ ಕೂಡ ಯಾವ ರೀತಿ ಇದೆ ನೀವು ನೋಡಿರಿ, ಕಾಣ್ ತುಂಬ ದೊಡ್ಡದಿದೆ ಅದು ಆಮೆ. ಚಿಕ್ಕ ಆಮೆ ಅಲ್ಲ ಇದು, ತುಂಬ ದೊಡ್ಡ ಆಮೆ ಇದು. ಇದು ಯಾವ ಗಂಡು ಹೆಣ್ಣು ಒಂದು ಗೊತ್ತಿಲ್ಲ ಅಂತೂ ಹಿಡ್ಕೊಂಬಂದಿದ್ದೀವಿ. ಹಾಗೆ ನೀರೆಲ್ಲ ಹಿಡ್ಕೊಂಡು ಮನೆಗೆ ಹೋಗುವ ಅಂತಂದು ಮನೆಗೆ ನೀರು ಹಿಡ್ಕೊಂಡು ಮನೆಗೆ ಬರ್ತಾಯಿದ್ದೀವಿ. ಇದು ಮನೆಗೆ ಬಂದಿಂದ ಆಮೇನ ಆಮೇನ ನೀರಾಗ ಬಿಡೋಕ್ಕಿಂತ ಮುಂಚೆಗೆ ಮನೆಗೆ ಬಂದಿದೆ ಅಂದು ಆಮೆ ವಿಷ್ಣುವಿನ ಸ್ವರೂಪ ಅಂತೆ. ಹಾಗಾಗಿ ಆಮೆ ಪೂಜೆ ಮಾಡಿಬಿಟ್ಟು ನೀರಾಗ ಬಿಡುವ ಅಂತ ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಗಂಡ ವಿಷ್ಣು, ಹಾಗಾಗಿ ಮನೆಗೆ ಒಳ್ಳೆಯದಾಗ್ತತಿ ಅಂತ ಅಂತಾರೆ ಕೆಲವರು. ಹಾಗಾಗಿ ನಾನು ಅದನ್ನು ಪೂಜೆ ಮಾಡಿಬಿಟ್ಟು ಹೊರಗಡೆ ಡ್ರಮ್ ಇದ್ದಾವೆ, ಡ್ರಮ್ಮಿಗೆ ಹಾಕಿದ್ರಾಯಿತು. ಇದು ಸಂಪಕ್ಕೆ ಹಾಕಿದರೆ ನೀರೆಲ್ಲ ಹೊಲ್ಸು ಮಾಡ್ತವೆ, ಬೇಡ ಅಂತ ಹೇಳಿ ಅಲ್ಲೇ ಒಳಗೆ ಹೊರಗೆ ಡ್ರಮ್ ಇದ್ದಾವಲ್ಲ, ಆ ಡ್ರಮ್ಮಿಗೆ ಹಾಕಿ ಸೇರಿಸ್ಬಿಟ್ರಾಯ್ತು ನೀರಾಕೆ ಅಂತ ನಾನು ಪೂಜೆ ಮಾಡಿಬಿಟ್ಟು ಹಾಕೋಣ ಅಂತಂದು ಹಾಕ್ತಾಯಿದ್ದೀನಿ. ಅದೇನೋ ಸಮುದ್ರ ಮಂಥನ ಆದಾಗ ಆಮೆ ಮೇಲೆ ಅದು ಸರ್ಪನ ಏನೋ ಒಂದು ಕತೆ ಇದೆ, ನಂಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಅಷ್ಟು ಅದ್ರ ಚರ್ಮ ಗಟ್ಟಿಗಿರ್ತೈತಿ. ಮತ್ತು ಕೈ ಮುಗಿತಿತ್ತು ನೋಡ್ರಿದು, ಎಂಥ ಒಳಕೈತದು ಮುಸುಡಿ, ಒಳಕನ ಹೋಗೈತೆ. ನಾನು ಅದನ್ನು ಟಕ್ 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 ಅಂತ ಬಡ್ದು ನೋಡ್ತಾ ಇದ್ದೆ. ಎಂಥ ಗಟ್ಟಿ ಇರ್ತೈತೆ ಅದ್ರ ಚರ್ಮ. ಅದನ್ನು ಅಣ್ಣ ತಗೊಂಡೋಗಿ ಡ್ರಮ್ಮಿಗೆ ಹಾಕ್ತೀನಿ ಅಂತ ಹಾಕಕತ್ತಾನ. ನಾನು ಹೆಂಗೆ ಪೂಜೆ ಮಾಡಿದ್ದೀನಿ ನೋಡಿರಿ. ಅಂತೂ ಅದ್ರಾಗ ಬಿಟ್ಟು ಬಿಟ್ಟಿಂದೆ ಅದು ಓಡಾಡ್ತತಿಲ್ಲ ಓಡಾಡ್ತಿಲ್ಲ ಅಂತ ನೋಡಾಕತ್ತಿದ್ದು ನಾನು. ಯಾಕೆ ಓಡಾಡವಲ್ದು ನೀರಾಗ ಬಿಟ್ಟರು ಅಂತಂದು. ಆಮೇಲೆ ಈಗ ಸ್ವಲ್ಪ ಸ್ವಲ್ಪ ಮುಸುಡಿ ತೆಗಿಯಕತ್ತೈತಿ. ಅಯ್ಯೋ ಓಡಾಡ್ತೈತಲ್ಲ ಅಂತ ಈಗ ನೋಡ್ತೀನಿ, ಎಂಥ ಚಲೋ ಓಡಾಡತ್ತೈತದು. ಅದ್ರಾಗ ತುಂಬ ದೊಡ್ಡ ಆಮೆ ಇದು, ಸಣ್ಣದೇನಲ್ಲ, ತುಂಬ ದೊಡ್ಡದು. ಅದಕ್ಕೆ ಈ ಡ್ರಮ್ಮೆಲ್ಲ ಸಾಲಲ್ಲ ಓಡಾಡೋಕೆ.
ನೆಕ್ಸ್ಟು ಇದೇನೋ ಮಾಡ್ತಾಯಿದ್ದೀವಿ ಅನ್ಕೋಬೇಡಿ.
ತುಂಬ ದೊಡ್ಡ ಸೊಂಪಾದರೆ ಇದಕ್ಕೆ ಚೆನ್ನಾಗಿ ಓಡಾಡೋಕೆ ಆಗ್ತತಿ.
ಇದಿಲ್ಲಿ ನಮ್ಮನೆ ಹತ್ರ ನೀರು ಬರ್ತಿದ್ದಿಲ್ಲ, ಹಂಗಾಗಿ ಅಲ್ಲಿ ಸಿಮೆಂಟ್ ರೋಡ್ ಇತ್ತು, ಅದನ್ನು ಬಗದು.
ಏನೋ ನೀರು ಸರಿಗೆ ಬರ್ತಿದ್ದಿಲ್ಲ, ಹಂಗಾಗಿ ಡ್ರಿಲ್ ಮಿಷಿನ್ ತಗೊಂಡು ಅದನ್ನು ಕೊರೆದಿದ್ವಿ. ಅದಕ್ಕೆ ಸಿಮೆಂಟ್ ಹಾಕೋದಾಗಿದ್ದಿಲ್ಲ. ಹಾಗೆ ನಮ್ಮ ಹೊಸ ಮನೆಯಾಗಿ ನಮ್ಮ ಗೃಹ ಪ್ರವೇಶ ಆಗಿ ಒಂದು ವರ್ಷ ಆದರೂ ನಮ್ಮ ಒಲೆಗಿನ ಹಾಕಿಲ್ಲ, ಒಲೆ ಮೇಲೆ ಸಿಮೆಂಟ್ ಹಾಕ್ಸಿದ್ದಿಲ್ಲ. ಹಂಗಾಗಿ ಅವಕ್ಕೆರಡಕ್ಕೂ ಇವತ್ತು ಟೈಮ್ ಬಂದಿದೆ. ಹಂಗಾಗಿ ನಮ್ಮ ನಮ್ಮ ಮಾಮ ಅವ್ರ ಫ್ರೆಂಡು ಇಬ್ಬರೂ ಅದನ್ನು ಸಿಮೆಂಟ್ ಹಾಕೋಕೆ ರೆಡಿ ಮಾಡಾಕತ್ತಿದ್ರು. ಹಾಗೆ ನಾನು ವೀಡಿಯೋ ಮಾಡಾಕತ್ತಿದ್ದೆ ನಮ್ಮ ಮಾಮಗೆ ಗೊತ್ತಿಲ್ದಂಗೆ. ಅದು ತುಂಬ ದಿನವೇ ಆಗಿತ್ತು ಹಾಕ್ಬೇಕು ಹಾಕ್ಬೇಕಂತ. ಈಗ ಮಳೆ ಬಂದು ತುಂಬ ಫುಲ್ ಅಲ್ಲೆಲ್ಲ ನೀರು ನಿಂದ್ರಕತ್ಬಿಟ್ಟಿದ್ದು, ರಜ್ಜೆ ಆಗತ್ತಿತ್ತು. ಹಾಗಾಗಿ ಹಾಕಿ ಸಿಮೆಂಟ್ ಮಾಡಿಸ್ಬಿಡ್ತೀನಿ ಅಂತಂದು ಮಾಡ್ಸಕತ್ತಿದ್ದು ನಮ್ಮ ಮಾಮ. ಪೂರ್ತಿ ಅದಷ್ಟು ಅದು ಎಲ್ಲಿ ಪೈಪ್ ಹಾಕೀವಿ ಅಂತ ಸರಿ ಗೊತ್ತಾಗ್ತಿದ್ದಿಲ್ಲ. ಹಂಗಾಗಿ ಅಷ್ಟು ಉದ್ದ ಅವರು ಕೊಯ್ದುಬಿಟ್ಟಿದ್ರು. ನಮ್ಮ ಪೂರ್ಣಿಮಾಟಿ ಕಾಲಿಲ್ಲ ಅಂದ್ರೆ ಅಲ್ಲಿಂದ ನಡ್ಕೊಬಂದು ಇದು ಮಾಡ್ತಾಳೆ. ಇದಿಷ್ಟು ಒಲೆ, ನಾವು ಒಲೆ ಹಾಕ್ಸಿದ್ದಿಲ್ಲ, ನಮ್ಮ ಗೃಹ ಪ್ರವೇಶ ಆದಾಗಿಂದಲೇ ಹಾಕಿಸ್ಬಾರ್ದು ಅಂತಂದು. ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ವಿ ನಾವು. ಗ್ಯಾಸ್ ಕೆಳಗೆ ಇಟ್ಕೊಂತೀವಲ್ಲ, ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ, ನಾವು ಗ್ಯಾಸ್ನ ಕೆಳಗೆ ಇಟ್ಕೊಂತೀವಿ. ಅದನ್ನು ಸಹ ಇವತ್ತೇ ಸಿಮೆಂಟ್ ಹಾಕ್ಸಿದ್ದೆ. ಹೆಂಗೋ ಶ್ರಾವಣ ಕಂಪ್ಲೀಟ್ ಆಗ್ಬಿಡ್ತೈತಿ, ಮುಗಿಯೋಕ್ಕಾಗಲ್ಲ, ಚಲೋ ದಿನ ಇರ್ತೈತಿ ಅಂತ ಅದನ್ನು ಇವತ್ತೇ <laughs> ಸಿಮೆಂಟ್ನ ಮಾ ಹಾಕಿದ್ರು. ಮಾಮ ಸ್ವಲ್ಪ ಇತ್ತು, ಹಂಗಾಗಿ ಮಾಮ ಮತ್ತೆ ಟೀ ಮಾಡು ಅಂತ ಹೇಳಿದ್ರು. ನಾನು ಹಂಗೆ ಟೀಗಿಟ್ಟೆ ಅವ್ರಿಗೆ, ಅಣ್ಣಗೆ ಮಾಮಗೂ ಟೀ ಮಾಡಿ ಕೊಟ್ಟೆ ಇಬ್ಬರಿಗೆ, ಕುಡಿದ್ರು. ಅದು ಎಷ್ಟು ದಿನಕ್ಕೆ ಇವ ಒಂದು ವರ್ಷ ಆದಮೇಲೆ ಈಗ ಒಲೆಗೆ ಬಲಾತ್ಕಾರ ಬಂದೈತೆ. ಅದನ್ನು ಇವಾಗ ಸಿಮೆಂಟ್ ಹಾಕ್ಸಿದ್ವಿ ನಾವು. ಒಲೆ ಮೇಲೆ ಏನು ಅಡುಗೆ ಮಾಡೋಂಗಿಲ್ಲಲ್ಲ ಅಂತಂದು ಹಂಗಾಗಿ ನಾವು ಒಲೆ ಹಾಕಿಲ್ಲ ಈ ಸದ್ಯಕ್ಕೇನು, ಹಾಗೆ ಸಿಮೆಂಟ್ ಮಾಡೀವಿ. ನಾನು ಟೀ ಮಾಡಿಕೊಟ್ಟು ಮಲ್ಕೊಂಡೆ ಮಲ್ಕೊಂಡೆ ಎದ್ದು ಬಂದು ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿ ಹೋಗಿದ್ರು. ಹೋಗಿ ಒಳಗೆ ಹೋಗಿ ನೋಡ್ತೀನಿ, ಎಲ್ಲ ಇದು ಈ ರೀತಿ ಆಗಿದೆ, ನೈಸ್ ಮಾಡೋಗಿದ್ರು ಎಲ್ಲ ಚಪಾಟಿನ ಮಾಡಿ ಹೋಗಿದ್ದು ನಮ್ಮ ಮಾಮ. ಅದನ್ನಷ್ಟು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಸಿಮೆಂಟೆಲ್ಲ ಹಂಗಾಗಿ ಅವು ಗ್ರಾನೈಟಿಗೆಲ್ಲ ಇದು ಸಿಮೆಂಟ್ ಜಾ ಇದಾಗ್ಬಿಟ್ಟಿತ್ತು, ಒರ್ತ್ಕೊಂಬಿಟ್ಟಿತ್ತು. ಹಂಗಾಗಿ ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಬಂಡೆ ಒರೆಸ್ಕೆ ಬಂಡೆ ಒರೆಸಿದ್ದು ನಾನು. ಸಿಮೆಂಟೆಲ್ಲ ಹಂಗಾಗಿ ಪುಡಿ ಪುಡಿ ಬೂದಿ ಬೂದಿ ಬಂಡೆ ಎಲ್ಲ ಕ್ಲೀನಾಗಿ ಅದನ್ನು ಕ್ಲೀನ್ ಮಾಡಿಬಿಟ್ಟು ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ನಾವು ಅಲ್ಲಿ ಚಪ್ಪಲಿ ಮಾರೋರು ಸಹ ಇವಾಗ ಓಣೋಣಿಗೆ ಬಂದು ಚಪ್ಪಲಿ ಮಾರಂಗೆ ಆಗ್ಬಿಟ್ಟತಿ. ಚಪ್ಪಲಿ ಸಹ ಅಂಗಡಿಗೆ ಹೋಗಿ ತಗೊಳಂಗಿಲ್ಲ, ಅವನು ಕೂಡ ಮಾರೋರು ಹೆಚ್ಚಿಗೆ ಆಗ್ಬಿಟ್ಟಾರ, ತಗೊಳೋರು ಹಂಗೆ ಅದಾರ. ನೂರು ರೂಪಾಯಿ ಅಂತ ಯಾವಾದಾರು ತೊಗೊಳ್ರಿ, ನೂರು ರೂಪಾಯಿ ತಗ ನಮ್ಮ ಅಜ್ಜಿ ತಗೊಳಕತ್ತಿತ್ತು, ಹಂಗೆ ವೀಡಿಯೋ ಮಾಡಿದೆ. ಎಲ್ಲ ಅಂಗಡಿ ಹತ್ರನೇ ಕುಂತಿದ್ರಲ್ಲ, ಹಾಗಾಗಿ ತಗಂತಜ್ಜಿ. ನನ್ನ ಗಾಡ್ರೇಜ್ನ ಸ್ವಲ್ಪ ಸೀರೆ ಇದ್ವಲ್ಲ, ಈ ಸೀರೆನೂ ಅಷ್ಟೂ ನನ್ನ ನನ್ನ ಕೆಳಗೆ ಗಾಡ್ರೇಜ್ ತುಂಬಿತ್ತು, ಒಂದು ಮೇಲಿನ ಗಾಡ್ರೇಜ್ ಖಾಲಿತ್ತು. ಹಾಗಾಗಿ ಅಲ್ಲಿ ಸ್ಟಿಪ್ ಮಾಡೋಣ ಅಂತ ನಾನು ಎಲ್ಲನೂ ಮಡಚಿ ಕ್ಲೀನಾಗಿ ಇಟ್ಟಿದ್ದೀನಿ. ನೀವು ನೋಡ್ಬೋದು, ನಾನು ಮಡಚಿದ್ದೆಲ್ಲ ವೀಡಿಯೋ ಮಾಡಿದ್ದೆ, ಸೊ ಹಾಕಲಿಲ್ಲ. ಇವಿಷ್ಟು ಈ ಸೀರೆನೆಲ್ಲ ಒಂದು ಒಂದು ಬಾರ್ಡ್ರ್ ಸೀರೆನೆಲ್ಲ ಒಂದು ಕಡೆ, ಆಮೇಲೆ ಮಾಮೂಲಿ ಸೀರೆನೆಲ್ಲ ಒಂದು ಕಡೆ, ಬ್ಲೌಸ್ ಒಂದು ಕಡೆ, ಪೆಟಿಕೋಟ್ ಒಂದು ಕಡೆ ಎಲ್ಲ ಜೋಡಿಸಿ ಇಕ್ ಇಕ್ಕಿದ್ದೆ ನಾನು. ಇನ್ನೂ ಸ್ವಲ್ಪ ಇದ್ದಾವೆ, ಅವನಿನ್ನೂ ಕ್ಲೀನ್ ಮಾಡಿಕ್ಕಿಲ್ಲ. ಇದಷ್ಟನ್ನೇ ಇಷ್ಟು ಬಟ್ಟೆ ಹಿಡಿಸ್ಬಿಡ್ತು, ಹಾಗಾಗಿ ಅದನ್ನು ಅಷ್ಟನ್ನು ಇನ್ನೂ ಇಡೋಕ್ಕಾಗಿಲ್ಲ, ಇನ್ನೂ ಅಷ್ಟು ತಂದು ಇಡಬೇಕು. ಡ್ರೆಸ್ ಎಲ್ಲ ಕ್ಲೀನ್ ಮಾಡಾಗಿದೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ನಮ್ಮ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ.